ಮೊದಲಿಗೆ Bingo999 ಆ್ಯಪನ್ನು ಡೌನ್ಲೋಡ್ ಮಾಡಿ. ನಂತರ ಅಕೌಂಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಲ್ಲಿ ಎರಡು ಸೆಕ್ಷನ್ಗಳು ಕಾಣಿಸುತ್ತದೆ. ಮೊದಲಿಗೆ ಲಾಗಿನ್ ಮತ್ತು ಎರಡನೆಯದು ರಿಜಿಸ್ಟರ್. ಮೊದಲಿಗೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಹೆಸರು, ಇಮೇಲ್ ಐಡಿ, ಪಾಸ್ವರ್ಡ್, confirm password ಹಾಗೂ ನಿಮ್ಮ ಫೋನ್ ನಂಬರ್ ಮತ್ತು ಯಾರಾದರೂ ನಿಮಗೆ ರೆಫರ್ ಮಾಡಿದರೆ ಅವರ ರೆಫರಲ್ ಕೋಡನ್ನು ಇಲ್ಲಿ ಹಾಕುವುದನ್ನು ಮರೆಯಬೇಡಿ. ಹಾಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ರಿಜಿಸ್ಟರ್ ಇಮೇಲ್ ಐಡಿಗೆ ಒಂದು OTP ಬಂದಿರುತ್ತದೆ. ಅದನ್ನು ಇಲ್ಲಿ ಎಂಟರ್ ಮಾಡಿ ರಿಜಿಸ್ಟರ್ ಆಗಿ. ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ ಇಮೇಲ್ ಐಡಿ ಹಾಗೂ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ. ನಂತರ ಪೇಮೆಂಟ್ ಪ್ರಾಸೆಸ್ ಅನ್ನ ಕಂಪ್ಲೀಟ್ ಮಾಡಿ ಹಾಗೂ ನಮ್ಮ ಈ Bingo999 ಆಪಿಗೆ ಮೆಂಬರ್ ಆಗಿ. ಹಾಗೆ ಇಲ್ಲಿ MY ACCOUNT ಸೆಕ್ಷನ್ನ ಮೈ ವ್ಯಾಲೆಟ್ನಲ್ಲಿ ನಿಮಗೆ 200 ಬೋನಸ್ ಪಾಯಿಂಟ್ಸ್ ಬಂದಿರುವುದನ್ನು ಖಚಿತಪಡಿಸಿಕೊಳ್ಳಿ. ಹಾಗೆಯೇ ಇಲ್ಲಿ ಪಾಯಿಂಟ್ಸ್ಗಳನ್ನು ರೀಚಾರ್ಜ್ ಮಾಡಿಕೊಳ್ಳಬಹುದು. ಮಿನಿಮಮ್ 100 ರೂಪಾಯಿ ರೀಚಾರ್ಜ್ಗೆ 200 ಪಾಯಿಂಟ್ಸ್ ಆ್ಯಡ್ ಆಗುತ್ತದೆ. ಅಂದರೆ ನೀವು ರೀಚಾರ್ಜ್ ಮಾಡಿದ ಮೊತ್ತಕ್ಕೆ ಪಾಯಿಂಟ್ಸ್ ಡಬಲ್ ಆಗಿ ಆ್ಯಡ್ ಆಗುತ್ತದೆ. ಮತ್ತೆ ಇಲ್ಲಿ ನಿಮ್ಮ ಪ್ರತಿಯೊಂದರ ಟ್ರಾನ್ಸಾಕ್ಷನ್ನ ವಿವರಗಳನ್ನು ಈ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಕಾಣಬಹುದು.